6:30 ನಂತರ 1,70,000 ಕ್ಯೂಸೆಕ್ಸ್ ನೀರು ಬಿಟ್ಟಾದ ನಂತರ ಆ ಎಣ್ಣೆಹೊಳೆ ಕೊಪ್ಪನಲ್ಲಿ ಕೆಲವು ಮನೆಗಳಿಗೆ ಹತ್ರ ನೀರು ಬಂದಿದೆ ಮತ್ತು ಅಂಗನವಾಡಿಗೂ ಕೂಡ ನೀರು ಬಂದಿರತಕ್ಕಂಥದ್ದು. ನಿನ್ನೆಯಿಂದಲೂ ಕೂಡ ಕೆಂಪುಗೌಡರು ಮತ್ತು ಇಲ್ಲಿಯವರು ಎಲ್ಲರೂ ಕೂಡ ನಾನು ಕೂಡ ಸಂಪರ್ಕದಲ್ಲಿದ್ದೆ. ನಮ್ಮ ತಹಶೀಲ್ದಾರ್ ಅವ್ರನ್ನ ಕಳಿಸಿದ್ವಿ ಮತ್ತು ಅಗ್ನಿಶಾಮಕ ದಳದವ್ರನ್ನೂ ಕೂಡ ಕಳಿಸಿದ್ವಿ. ಅವರು ತುರ್ತಾಗಿ ಏನೇನು ಜನಗಳನ್ನ ಶಿಫ್ಟ್ ಮಾಡಬೇಕು ಅದನ್ನು ಮಾಡಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಏನು ನೀರು ವಾಪಸ್ ಹೋಗ್ತಾ ರಿವರಲ್ಲಿ ವಾಪಸ್ ಬರ್ತದೆ ಅಂತ ಏನು ಹೇಳಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತೆ ನೀರಾವರಿ ಇಲಾಖೆ ಇಂಜಿನಿಯರು ಕೂಡ ಬಂದು ಆಲ್ರೆಡಿ ವಿಸಿಟ್ ಮಾಡಿದ್ದಾರೆ. ಅವರು ಒಂದು ಪ್ರಸ್ತಾವನೆಯನ್ನು ಕೂಡ ತಯಾರು ಮಾಡಿದ್ದಾರೆ. ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ತಯಾರು ಕಳಿಸ್ಕೊಟ್ಟು ನಂತರ ಅದನ್ನು ಮಂಜೂರಾತಿಗೆ ಕ್ರಮವನ್ನು ಕೈಗೊಳ್ಳುತ್ತೆ.
ನಾನು ಹೇಳ್ತಿರೋದು ಇದು ಗಲೀಜಿದೆ ಅಲ್ಲ, ಅದನ್ನು ಟ್ರೀಟ್ ಮಾಡಿ ಬಿಟ್ಬಿಡೋಣ, ಸಮಸ್ಯೆ ಇಲ್ಲ.
ಟ್ರೀಟ್ ಮಾಡಿ ಬಿಡ್ಬೋದು, ಟ್ರೀಟ್ ಮಾಡಿ
ನಾಲ್ಕೈದು ಅಂತ ಬಂದಿರಲ್ಲ. ಅದು ಹೋಗಿದೆ ಸರ್, ನೋಡಿದ್ರೆ ಸ್ವಲ್ಪ ಗಲೀಜಾಗಿದೆ, ಕ್ಲೀನ್ ಮಾಡ್ಲಿಕ್ಕೆ.
ಗ್ರೌಂಡಿಂಗ್ ಆಗಿರ್ತದೆ ಅಂದ್ಬಿಟ್ಟು ಡಿಸ್ಕನೆಕ್ಟ್ ಮಾಡಿ.
ಏರಿಯಾದೆಲ್ಲ ಬಂದು ಮತ್ತೆ
ಪ್ರತಿ ಮನೆಗೂ ಹ್ಯಾಂಡ್ ಬಿಲ್ ಮಾಡಿ.
ಜ್ವರನೇ ಬಂದ್ಬಿಟ್ಟು ಆನಂತರ ಹೋಗಿದ್ವಿ. ಕ್ಲೀನ್ ಮಾಡ್ಕೊಂಡು
ಮಣ್ಣಿನ ಗೋಡೆ ಅಲ್ವಾ, ಸ್ವಲ್ಪ ಅವ್ರಿಗೆ ಶಿಫ್ಟ್ ಮಾಡಿಸ್ಬಿಡಿ, ಹತ್ರ ಐತೆ ಸಂತೋಷ್. ಮಣ್ಣಿನ ಗೋಡೆ ನೀವು ಒಂದೆರಡು ಒಂದು ತಾಸು 2 ತಾಸು ನೀರು ನಿಂತರೆ ಮನೆ ಒಳಗಡೆ ಇದು ಡೇಂಜರು. ಸೊ ಆ ಥರ ಶಿಫ್ಟ್ ಮಾಡಿಸ್ಬಿಡಿ ಬೇರೆ ಕಡೆ ನೋಡ್ಕೊಂಡು ಮತ್ತೆ ಏನಾದ್ರು ಫರ್ದರ್ ಬಂದರೆ.
ಸೋರಿಕೆ ಏನಾದರೂ ಇದ್ರೆ ನೋಡಿ.
ಇಲ್ಲ, ಸೋರಿಕೆಗಿಂತ ನೀವು
ಇದು ಕೆಳಗಡೆಯಿಂದ ಒಂದು ಹೊಡಿತಾರೆ.
ವಾರ ಸರ್ 1 ಅವರ್ ನೀರು ನಿಂತ ಗೋಡೆ, ಮಣ್ಣಿನ ಗೋಡೆ ಇದೆಯಲ್ಲ.
ಎಲ್ಲ ಸಾಹೇಬರು ನೋಡೋಣ ಮಾಡಿ.
50 ಮೇಲೆ. ಹಾಂ ಹಾಂ ಹಾಂ.